ಇಲ್ಲ, ಕಾಂಗ್ರೆಸ್ ಪಾರ್ಟಿಗೆ ಅವರ ರಾಹುಲ್ ಗಾಂಧಿ ಇದಾರಲ್ಲ, ಮೋದಿನ ಟೀಕೆ ಮಾಡ್ತಾರೆ. ಮೋದಿ ಯಾವ ಬಟ್ಟೆ ಹಾಕಿದ್ರು, ಯಾವ ಕೋಟ್ ಹಾಕಿದ್ರು, ಯಾವ ಶೂ ಹಾಕಿದ್ರು, ಯಾವ ವಾಚ್ ಕಟ್ಟಿದ್ರು ಅಂತ ಅವರು ಟೀಕೆ ಮಾಡ್ತಾರೆ. ಇಲ್ಲಿ ಸಿದ್ದರಾಮಯ್ಯನವರು ಇವರೇ ಹೆಲಿಕಾಪ್ಟರ್ ವೆಚ್ಚನೇ ಕೋಟಿ ಕೋಟಿಗಳಲ್ಲಿ ಏರ್ತಾ ಇದೆ,
90 ಕೋಟಿ.
19 ಕೋಟಿ. ಅದೇ ರೀತಿ ಕಾಂಗ್ರೆಸ್ ಕಾರ್ಯಕರ್ತರಿಗೆ 60 ಕೋಟಿ ಅವ್ರು ಮಜಾ ಮಾಡೋದಕ್ಕೆ. ಒಂದು ಕಡೆ ಸಿದ್ದರಾಮಯ್ಯ ಮಜಾವಾದಿಯಾಗಿ ಮಜಾ ಮಾಡ್ತಾ ಇದ್ದಾರೆ, ಇನ್ನೊಂದು ಕಡೆ ಕಾಂಗ್ರೆಸ್ ಪಾರ್ಟಿಯ ಕಾರ್ಯಕರ್ತರು ಕೂಡ ಸರ್ಕಾರದ ದುಡ್ಡಲ್ಲಿ, ಇವೆಲ್ಲನೂ ಕೂಡ ಸರ್ಕಾರದ ದುಡ್ಡು, ಸರ್ಕಾರದ ದುಡ್ಡಲ್ಲಿ ಮಜಾ ಮಾಡೋದು ಹೆಂಗೆ ಅಂತ ನೀವು ಕಾಂಗ್ರೆಸ್ ಅವ್ರನ್ನ ಕೇಳಬೇಕು. ಕಾಂಗ್ರೆಸ್ ಅವರು ಸರ್ಕಾರ ದುಡ್ಡನ್ನ ಲೂಟಿ ಹೊಡೆದು ಮಜಾ ಮಾಡೋದು ಹೆಂಗೆ ಅಂತ ಹೇಳ್ಕೊಡುವಂಥ ಒಂದು ಪಾಠಶಾಲೆ. It is a university. ಈ ಕಾಂಗ್ರೆಸ್ ಯೂನಿವರ್ಸಿಟಿಯಲ್ಲಿ ಸರ್ಕಾರದ ದುಡ್ಡು ಹೊಡೆದು ಮಜಾ ಮಾಡೋದು ಹೆಂಗೆ ಅಂತ ಹೇಳ್ಕೊಡ್ತಾರೆ ಇವರು.